ಮನೋರಂಜನಿ ಸಂಗೀತ ಮಹಾವಿದ್ಯಾಲಯ ಟ್ರಸ್ಟ್ chikkamagaluru ಸಂಸ್ಥೆಯ ಇಪ್ಪತ್ತೈದನೇ rajatha mahothsava ಅಂಗವಾಗಿ ಮೇ ಹದಿನೇಳು ಮತ್ತು ಹದಿನೆಂಟರಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಪುರಂದರದಾಸರು, ತ್ಯಾಗರಾಜ ಸ್ವಾಮಿಗಳು ಹಾಗೂ ಕನಕದಾಸರ ಆರಾಧನಾ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಮನೋರಂಜನಿ ಸಂಗೀತ ಮಹಾವಿದ್ಯಾಲಯ ಮುಖ್ಯಸ್ಥರಾದ ಜಯರಾಮ್ ಅವರು ತಿಳಿಸಿದರು.
ಮನೆಯಲ್ಲೇ ಶುರು ಮಾಡಿದ್ವಿ, ಅದೆಲ್ಲ ಕಂಪ್ಲೀಟ್ ಬರೆದಿದೆ. ಮ ಮನೋರಂಜನಿ ಸಂಗೀತ ಮಹಾವಿದ್ಯಾಲಯ ಅಂತ ಹೆಸರು ಕೊಟ್ಟು ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ನಾ ತೊಂಬತ್ತು. ಆವಾಗಿಂದ ನಮ್ಮ ಸಂಸ್ಥೆ ಪ್ರತಿ ವರ್ಷ ತ್ಯಾಗರಾಜ ಪುರಂದರ ಆರಾಧನೆ ಉಳಿಸಿ ಬೆಳ ಮಾಡ್ತಾ ಒಂದು ಸಂಸ್ಕೃತಿ ಉಳಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ವಿ, ನಾನು ಶ್ರೀಮತಿ ಸೇರಿಕೊಂಡು. ಇದು ಸುಮ್ ಅಲ್ಲಿಂದ ಇಲ್ಲಿ ತನಕ ಬೆಳೆದು ಅದ್ರದ್ದೆಲ್ಲ ಪೂರ್ತಿ ನಾನು ಹೈಲೈಟ್ ಮಾಡಿಕೊಟ್ಟಿದ್ದೀನಿ ನಮ್ಮ press ನೋಟಲ್ಲಿ. ಇವತ್ತು ಅಂದರೆ ಈ ವರ್ಷದಲ್ಲಿ ಇಪ್ಪತ್ತೈದನೇ ವರ್ಷ ನಾವು ಆ ಒಂದು rajatha mahothsava ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ rajatha mahothsava ಕಾರ್ಯಕ್ರಮ ಕಲಾಮಂದಿರದಲ್ಲಿ ಇಟ್ಕೊಂಡಿದ್ದೀವಿ. ಎರಡು ದಿನ ಪೂರ್ತಿ ಬೆಳಗ್ಗೆಯಿಂದ ಸಂಜೆ ತನಕ ಸಂಗೀತದ ಕಾರ್ಯಕ್ರಮ ಇರುತ್ತೆ. ಆದರೆ ಎಲ್ಲ ಪ್ರಾಕಾರಗಳನ್ನು ತಗೋಬೇಕು ಅನ್ನೋ ಉದ್ದೇಶದಿಂದ ಶಾಸ್ತ್ರೀಯ ಸಂಗೀತದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಹಾಗೆ ಶಾಸ್ತ್ರೀಯ ಸಂಗೀತದಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಮತ್ತು ದಾಸರ ಪದಗಳನ್ನು ಅಳವಡಿಸ್ಕೊಂಡು ಮತ್ತು ಅದ್ರ ಜೊತೆ ಗಮಕ ಕೂಡ ಗಮಕ ಕೂಡ ಪೂರಕ ಸಂಗೀತಕ್ಕೆ. ಹಾಗಾಗಿ ಅದನ್ನು ಇಟ್ಕೊಂಡು ಎಲ್ಲ ಪ್ರಾಕಾರಗಳಲ್ಲೂ ಒಂದು ಕಾರ್ಯ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಎರಡು ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಈ ರಜತ ಮಹೋತ್ಸವದಲ್ಲಿ. ಅದರದ್ದು ಪೂರ್ತಿ ಸಂಕ್ಷೇಪ ವರದಿಯನ್ನು ಕೊಟ್ಟು ನಾನು ಪತ್ರಿಕೆಯನ್ನು ಅದ್ರಲ್ಲಿ ಕೊಟ್ಟಿದ್ದೀನಿ. ಎರಡು ಸಂಗೀತ ಕಾರ್ಯಕ್ರಮ ಇರುತ್ತೆ. ಸಂಜೆ ಹದಿನೇಳನೇ ತಾರೀಕು ವಿಶ್ವೇಶ್ವರ ಭಟ್ ಅಂತ ಬೆಂಗಳೂರಿಂದ ಬರ್ತಾ ಇದ್ದಾರೆ, ಅವ್ರದ್ದೊಂದು ಅಮೋಘವಾದಂಥ ಸಂಗೀತ ಕಚೇರಿ ಇರುತ್ತೆ. ಹದಿನೆಂಟನೇ ತಾರೀಕು ಅಕ್ಷಯ್ ಮತ್ತು ಅಭಿಷೇಕ್ ಅಂತ ಇಬ್ರದ್ದು ದ್ವಂದ್ವ ಗಾಯನ ಇರುತ್ತೆ, ಅಂದರೆ ಡ್ಯುಯೆಟ್ ಇಬ್ರು ಒಟ್ಟಿಗೆ ಹಾಡ್ತಾರೆ. ಅದು ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹಾಡುಗಾರಿಕೆ. ಈ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿರೋ ಉದ್ದೇಶ ಜನಗಳಿಗೆ ಸಂಗೀತದ ಬಗ್ಗೆ ಅಭಿರುಚಿ ಬರಬೇಕು ಮತ್ತು ಅದು ಬೆಳಿಬೇಕು. ಯಾಕೆಂದರೆ ಶಾಸ್ತ್ರೀಯ ಸಂಗೀತಕ್ಕೆ ನಮಗೆಲ್ಲೋ ಒಂದು ಕಡೆ ನಮಗೆ ಸ್ವಲ್ಪ ಒತ್ತು ಜಾಸ್ತಿ ಇಲ್ಲ ಅನ್ನಿಸ್ತಾ ಇದೆ ಸಮಾಜದಿಂದ. ಹಾಗಾಗಿ ಅದು ಉಳಿಸಿ ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂವತ್ತೊಂದು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಪ್ರಾರಂಭವಾದ ಶ್ರೀ ಪುರಂದರ ದಾಸರ ಹಾಗೂ ತ್ಯಾಗರಾಜರ ಆರಾಧನೆಯು ಬಿ ಸಿ ಜಯರಾಮ್, ಅಪರ್ಣ ಜಯರಾಮ್ ಇವರ ಮನೆಯಲ್ಲಿ ವರ್ಷದಿಂದ ವರ್ಷಕ್ಕೆ ನವನವೀನ ವೈವಿಧ್ಯಮಯವಾಗಿ ವಿದ್ವದ್ಗಾಯನ ಸೇವೆಯು ಪಂಚರತ್ನ ಕೃತಿಗಳ ಗೋಷ್ಠಿ ಗಾಯನದೊಂದಿಗೆ ನಿರ್ಮಿಸುತ್ತಿದೆ. ಈ ಸಂಸ್ಥೆಯಲ್ಲಿ ಕಲಿತ ಹಲವಾರು ಶಿಷ್ಯರು ಸ್ವತಃ ತಾವೇ ಅನೇಕ ವಿದ್ಯಾರ್ಥಿಗಳಿಗೆ ಸಂಗೀತ ಬೋಧನೆ ಮಾಡಿ ಶಾಸ್ತ್ರೀಯ ಸಂಗೀತವನ್ನು ಉಳಿಸಿ ಬೆಳೆಸುತ್ತಿದ್ದಾರೆ. ಈ ಸಂಸ್ಥೆ ಗಮಕ ಕಲೆಗೂ ಉತ್ತೇಜನ ಕೊಟ್ಟು ಅದನ್ನು ಬೆಳೆಸುವಲ್ಲಿ ಸಹಕಾರಿಯಾಗಿದೆ ಎಂದರು.
ಆ, ಪತ್ರಿಕಾ ಪ್ರಕಟಣೆ ಒಂದು ಕೊಟ್ಟು ನಮಗೆ ತಮ್ಮಿಂದ ಉತ್ತೇಜನ ಕೊಡಬೇಕು, ಈ ಕಾರ್ಯಕ್ರಮಕ್ಕೆ ಸಭಿಕರು ಬರಬೇಕು, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊತಾ ಇದ್ದೀನಿ.